ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ, ಸೂರ್ಯ, ರವಿ ಮೂರು ಜನ ಕೂಡ ಮನೆಗೆ ಬರ್ತಾರೆ. ಬಂದ ತಕ್ಷಣವೇ ಮೀನಾ, ಅತ್ತೆ, ಮಾವ, ರೋಹಿಣಿಯವರೇ, ಮನೋಜ್ ಅವರೇ, ಶ್ರುತಿ ಅಂತ ಹೇಳಿ ಎಲ್ಲರನ್ನೂ ಕೂಡ ಕರೀತಾಳೆ. ಅದಾದಮೇಲೆ ಏನಾಯ್ತೆ, ಇವತ್ತೇನು ಮಾಡಿದ ನಿನ್ನ ಗಂಡ, ಇವತ್ತೇನು ಎಲ್ಲರನ್ನಾದ್ರೂ ತೆಗ್ದೇ ಬಿಟ್ನಾ ಅಂತ ಹೇಳಿ ಬರ್ತಾ ಇರ್ತಾಳೆ. ಯಾಕತ್ತೆ ಯಾವಾಗಲೂ ನಿಮ್ಮ ಮಗ ಅನ್ನೋದನ್ನು ಮರೆತು ಯಾವಾಗಲೂ ಆ ಥರನೇ ಮಾತಾಡ್ತೀರಾ, ಯಾಕೆ ಅವ್ರು ಯಾವತ್ತೂ ಒಳ್ಳೆ ಕೆಲಸ ಮಾಡೇ ಇಲ್ವಾ, ಅದನ್ನು ನೀವು ನೋಡೇ ಇಲ್ವಾ ಅಂತ ಹೇಳಿದಾಗ ಮೀನಾ, ಅದೆಲ್ಲ ಬಿಡಮ್ಮ, ಯಾಕಮ್ಮ ಏನಾಯಿತು, ಯಾಕೆ ಈ ರೀತಿ ಎಲ್ಲರನ್ನೂ ಕೇ ಕರಿತಾ ಇದೆಯಾ ಅಂತ ಹೇಳಿದಾಗ, ಯಾಕೆ ಅಂದರೆ ಸತ್ಯ ಏನು ಅಂತ ಹೇಳಿ ಎಲ್ಲರ ಮುಂದೆನೂ ತೋರಿಸೋದಕ್ಕೆ ಮಾವ. ಸತ್ಯನಾ, ಯಾವ ಸತ್ಯನಮ್ಮ ಅಂತ ಹೇಳಿದಾಗ, ನಾವು ಇಷ್ಟು ದಿನದವರೆಗೂ ಕೂಡ ಸುಳ್ಳನ್ನು ಸತ್ಯ ಅಂತ ಅಂದ್ಕೊಂಡು ಪಾಪ ನನ್ನ ಗಂಡಂಗೆ ಎಲ್ಲರೂ ಅವಮಾನ ಮಾಡ್ತಾಯಿದ್ರು, ಸಹಿಸ್ಕೊಂಡು ಸುಮ್ಮನೆ ಇದ್ರಲ್ಲ, ಹಾಗೆ ನಾನು ತಪ್ಪು ಮಾಡಿಲ್ಲ ಅಂತಂದರೂ ಕೂಡ ಯಾರೂ ನಂಬ್ದೇನೆ ಅವ್ರಿಗೆ ಮತ್ತಷ್ಟು ಅವಮಾನ ಮಾಡಿದ್ರಲ್ಲ, ಅದು ಸತ್ಯನಾ ಅಂತ ಹೇಳ್ತಾರೆ. ಸತ್ಯ ಯಾಕಮ್ಮ, ಏನಾಯಿತು, ಮತ್ತೇನು ಮಾಡ್ದ ಅಂತ ಹೇಳಿದಾಗ, ಅವ್ರು ಏನೂ ಮಾಡಿಲ್ಲ ಮಾವ, ಆದರೆ ಅವ್ರು ಏನೂ ಮಾಡದೇ ಇರೋದನ್ನೇ ನಾವು ಮಾಡಿದ್ದಾರೆ ಅಂತ ತಪ್ಪಾಗಿ ತಿಳ್ಕೊಂಡು ಅವ್ರ ಬಗ್ಗೆ ಏನೆಲ್ಲ ಮಾತಾಡ್ಬಿಟ್ವಿ ಅಂತ ಹೇಳಿದಾಗ, ಮೀನಾ ಅದೇನು ಸರಿಯಾಗಿ ಬಿಡ್ಸೇಳಮ್ಮ. ಅಯ್ಯೋ ಅವಳಿಗೆಲ್ರಿ ಬಿಡ್ಸೇಳೋದಕ್ಕೆ ಬರುತ್ತೆ, ಅವ್ರ ಗಂಡ ಹೆಂಡ್ತಿ ಇಬ್ಬರು ಅಷ್ಟೇ, ಒಂದು ಮಾಡಿದರೆ ಒಂಬತ್ತು ಮಾಳ ಸುತ್ತಿ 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 ನಮ್ಮ ತಲೆ ಕೆಡಿಸಿ ಆಮೇಲೆ ನಮ್ಮ ತಲೆ ಕೆಟ್ಟೋದ್ಮೇಲೆ ಇವ್ರು ನಿಜ ಹೇಳೋದು ಅಂತ ಹೇಳಿದಾಗ, ಯಾಕತ್ತೆ ನಾವು ಯಾವತ್ತೂ ಸತ್ಯ ಹೇಳೇ ಇಲ್ವಾ, ನೀವು ಕೇಳೇ ಇಲ್ವಾ ಅಂತ ಹೇಳಿದಾಗ, ಅಯ್ಯೋ ಏನೇ ಯಾವಾಗಲೂ ಒದ್ರದ್ನೇ ಒದರ್ತಾ ಇರ್ತೀಯ, ಅದೇನು ಬೊಗಳು ಬೇಕು ಬೊಗಳು ಅಂತ ಹೇಳಿ ಹೇಳ್ತಾಳೆ. ಮಾವ ನಾವೆಲ್ಲರೂ ಅಂದ್ಕೊಂಡಿರೋ ಥರ ಇವರು ಮೊನ್ನೆ ಕುಡಿದು ಕಾರ್ ಓಡಿಸಿಲ್ಲ ಮಾವ ಅಂತ ಹೇಳ್ತಾಳೆ. ಅದಕ್ಕೆಲ್ಲ ಸಾಕ್ಷಿ ವೀಡಿಯೋನೇ ಇದೆಯಲ್ಲಮ್ಮ, ಯಾಕಮ್ಮ ನೀನು ಅವ್ನು ಬಂಡದ ಮಾತಿಗೆ ಮರ್ಗಾಗ್ಬಿಟ್ಟೆ ಅಂತ ಹೇಳಿದಾಗ, ಇಲ್ಲ ಮಾವ, ನೀವು ನಿಮ್ಮ ಮಗ ಏನು ತಪ್ಪು ಮಾಡಿದ್ರು ಕೂಡ ಅದನ್ನು ಕೂಲಂಕುಷವಾಗಿ ಯೋಚನೆ ಮಾಡಿ ಆಮೇಲೆ ನಿರ್ಧಾರದಿಂದ ಮಾತಾಡ್ತಿದ್ರಿ. ಆದರೆ ನಾವಿವತ್ತು ಯಾವುದೋ ವೀಡಿಯೋನ ನೋಡಿ ಯಾರೋ ಏನೋ ಮಾಡಿರೋದನ್ನ ನಂಬ್ಕೊಂಡು ಇವ್ರ ಬಗ್ಗೆ ನಂಬಿಕೆನ ಕಳ್ಕೊಂಬಿಟ್ವಿ ಅಂದರೆ ಅಂತ ಹೇಳಿದಾಗ, ಇವರು ತಪ್ಪು ಮಾಡಿಲ್ಲ ಮಾವ, ಆ ಕಾಗೆ ಸುಬ್ಬ ಇವ್ರ ಮೇಲಿನ ಕೋಪಕ್ಕೆ ವೀಡಿಯೋ ಮಾಡಿ ಎಡಿಟ್ ಮಾಡಿ ಅವನಿಗೆ ಬೇಕಾದಂಗೆ ಮಾಡಿಬಿಟ್ಟು ಕಳಿಸಿದ್ದಾನೆ. ಆದರೆ ನಿಜವಾಗ್ಲೂ ನಡೆದಿರೋದು ಇವರಲ್ಲಿ ಕುಡಿಯೋದಕ್ಕೆ ಹೋಗಿರೋದಲ್ಲ, ಅಲ್ಲಿ ಡ್ರಾಪ್ ಮಾಡೋಕ್ಕೆ ಹೋದಾಗ ಯಾವುದೋ ಬೇರೆ ಟ್ರಿಪ್ ಅಂತು ಅಂತ ಹೇಳಿ ಕೇಳೋದಕ್ಕೆ ಹೋಗಿದ್ದಾರೆ. ಅವ್ರಿಗೆ ಯಾರಿಗೂ ಎಣ್ಣೆ ಬಾಟ್ಲು ಓಪನ್ ಮಾಡೋದಕ್ಕೆ ಬಂದಿಲ್ಲ, ಇವರು ಓಪನ್ ಮಾಡಿ ಎಣ್ಣೆನ ಸುರಿದು ಕೊಟ್ಟಿದ್ದಾರೆ. ಅವನು ಅದನ್ನೆಲ್ಲ ನೋಡಿಕೊಂಡು ಅದನ್ನು ಹೆಂಗೆ ಹೇಗೆ ಬೇಕೋ ಹಾಗೆ ಎಡಿಟ್ ಮಾಡಿದ್ದಾನೆ. ಹೌದು ಇವ್ರು ಕುಡ್ದಿಲ್ಲ, ಮತ್ತು ಹೋ ರೋಡಲ್ಲಿ ಹೋಗೋರಿಗೆಲ್ಲರಿಗೂ ತೂರಾಡ್ಕೊಂಡು ಹೊಡಿತಾ ಇದ್ರಲ್ಲ ಅದು ಸುಳ್ಳ ಅಂತ ಹೇಳಿದಾಗ, ಅವ್ರು ಹೋಗಬೇಕಿದ್ರೆ ಯಾರೋ ಕಾಲು ಕೊಟ್ಟು ಅಡ್ಡ ಬೀಳ್ಸಿದ್ದಾರೆ, ಬಿದ್ದ ಕಾಲಕ್ಕೆ ಪೆಟ್ಟಾಗಿದೆ, ಹಾಗೆ ಕುಣ್ಕೊಂಡು ಬಂದಿದ್ದಾರೆ. ಅದು ಅವ್ರದ್ದೇ ಪ್ಲ್ಯಾನು. ಹೊರಗಡೆ ಬಂದಾಗ ಬೇಕು ಅಂತಲೇ ಇವ್ರ ಕಾರ್ ಮೇಲೆ ಬಿದ್ದು ಯಾವನೋ ಇವನ ಜೊತೆ ಜಗಳ ಮಾಡಿದ್ದಾನೆ, ಕೋಪದಲ್ಲಿ ಇವ್ರು ಹೊಡೆದಿದ್ದಾರೆ. ಇದನ್ನೆಲ್ಲ ಇಟ್ಕೊಂಡು ಅವನಿಗೆ ಬೇಕಾದಂಗೆ ವೀಡಿಯೋನ ತಿರುಗಿಸಿ ಇವ್ರಿಗೆಲ್ಲ ಈ ಥರ ಮಾಡಿದ್ದಾರೆ ಅಂತ ಹೇಳಿದಾಗ, ಮೀನಾ ಇಷ್ಟು ದಿನ ನಾನು ಈ ಮನೆಯಲ್ಲಿ ಏನು ಮಾಡಿದೆ ಏನು ಮಾಡಿದೆ ಅಂತ ಅನ್ಕೋತಾ ಇದ್ದೆ ಅಮ್ಮ, ಆದರೆ ಈ ಮನೆಗೆ ನಾನು ಮಾಡಿರೋ ಒಂದು ಮುಖ್ಯವಾಗಿರೋ ಸಾಧನೆ ಅಂದರೆ ನಿನ್ನನ್ನು ಈ ಮನೆಗೆ ಸೊಸೆಯಾಗಿ ತೊಗೊಂಡು ಬಂದಿರೋದಮ್ಮ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ. ಅಬ್ಬಬ್ಬಬ್ಬ ಇದೊಂದು ಬಿರುದು ಬಾಕಿ ಇತ್ತು ಇವಳಿಗೆ ಅಂತ ಹೇಳಿ ಎಲ್ಲರೂ ಕೂಡ ಅಲ್ಲಿಂದ ಹೋಗ್ತಾ ಇರ್ತಾರೆ. ಆಗ ಮೀನಾ ಬಂದು ರೋಹಿಣಿ ಹತ್ರ, ರೋಹಿಣಿಯವರೇ ನೆನ್ನೆ ಏನೋ ಹೇಳಿದ್ರಲ್ವಾ ನೀವು ನಿಮ್ಮ ಗಂಡಂಗೆ ಸರಿಯಾಗಿ ಬುದ್ಧಿ ಕಲಿಸಿ ಅಂತ ಹೇಳಿ, ಈ ಮಾತು ಯಾಕೋ ನಿಮಗೆ ಅನುಭವಿಸ್ತಾ ಇದೆ ಅನಿಸುತ್ತೆ ಅಂತ ಹೇಳಿದಾಗ ರೋಹಿಣಿ ಕೋಪ ಮಾಡ್ಕೋತಾಳೆ. ಎಲ್ಲರೂ ಹೋಗ್ತಾರೆ. ಆಗ ಸೂರ್ಯ ಬಂದು, ಪೌಡ್ರಮ್ಮ ನೀನು ತುಂಬ ಗಾಂಚಲಿ ಮಾಡಿಬಿಟ್ಟೆ ನನ್ನ ಹತ್ರ, ನಾನು ನೋಡ್ತೀನಿ ಅದು ಹೇಗೆ ನೀನು ಈ ಮನೆಯಲ್ಲಿ ಇರ್ತೀಯ ಅಂತ ಹೇಳ್ಬಿಟ್ಟು. ನಿನ್ನನ್ನೆಲ್ಲ ನೋಡ್ತಾ ಇದ್ದರೆ ನೀನು ಬಂಡವಾಳ ಇದೆಯಲ್ಲ ಬಂಡವಾಳ, ಈ ಬಂಡವಾಳದ ಬಯಲೇ ಬೇರೆ ಇದೆ ಅನಿಸುತ್ತೆ. ಎಲ್ಲ ಬಂಡವಾಳನ ಕಕ್ಕಿಸ್ತೀನಿ ನೋಡ್ತಾ ಇರೋ ನಿನ್ನ ಹತ್ರ ಅಂತ ಹೇಳಿ ಸೂರ್ಯ ಕೋಪದಲ್ಲಿ ಹೇಳ್ತಾನೆ. ರೋಹಿಣಿಗೆ ತುಂಬಾ ಶಾಕ್ ಆಗುತ್ತೆ. ಛೇ, ನಾನೇ ಒಂದು ಟೈಮು ಓವರಾಗಿ ಮಾತಾಡ್ಬಿಟ್ನೇನೋ ಅಂತ ಹೇಳಿ ಭಯ ಪಟ್ಕೋತಾಳೆ. ಇದಿಷ್ಟು ಸೋಮವಾರದ ಒಂದು ಪುಟ್ಟ ವಿಡಿಯೋ.